ಮೈಸೂರಿನಲ್ಲಿ ಸರ್ಕಾರದ ಸಾಧನಾ ಸಮಾವೇಶಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಪ್ರತಿಯೊಂದು ಚೇರ್ನಲ್ಲೂ ಸಿಎಂ ಭಾವಚಿತ್ರ ಇಟ್ಟಿದ್ದಾರೆ ಅಭಿಮಾನಿ. ವೇದಿಕೆಯ ಎಡ ಬಲ ಭಾಗದ ಪ್ರತಿ ಚೇರ್ನಲ್ಲೂ ಕೂಡ ಸಿಎಂ ಫೋಟೋ ಇಡಲಾಗಿದೆ. ಸಿದ್ದರಾಮಯ್ಯ ವೇದಿಕೆಗೆ ಬರ್ತಾ ಇದ್ದಂತೆ ಫೋಟೋ ಪ್ರದರ್ಶಿಸೋಕೆ ಸಜ್ಜಾಗಿದ್ದಾರೆ. ಸಾಧನಾ ಸಮಾವೇಶದ ಹೆಸರಿನಲ್ಲಿ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಕೇಂದ್ರದ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ. ಅಂದ್ರೆ ಹೈಕಮಾಂಡ್ನ ನಾಯಕರುಗಳು ಮಲ್ಲಿಕಾರ್ಜುನ ಖರ್ಗೆ ಅವರು, ಸುರ್ಜೇವಾಲಾ ಅವರು ಎಲ್ಲರೂ ಕೂಡ. ಈಗಾಗಲೇ ಸುರ್ಜೇವಾಲಾ ಅವರು ಒಂದ್ ರೌಂಡ್ ಶಾಸಕರು, ಸಚಿವರುಗಳ ಜೊತೆಗೆಲ್ಲ ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇದೇ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ವಿಚಾರವೂ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ನೇರವಾಗಿ ಸಿದ್ದರಾಮಯ್ಯನವರೇ ನಿಂತು ನಾನೇ ಸಿಎಂ, ಮುಂದಿನ ಚುನಾವಣೆಯು ಕೂಡ ನಂದೇ ನೇತೃತ್ವದಲ್ಲಿ ಅಂತ ಹೇಳಿದ್ರು. ಸೊ ಹೀಗಿರ್ಬೇಕಾದ್ರೆ ಈ ಕಾರ್ಯಕ್ರಮದಲ್ಲಿ ಎಲ್ಲಿಯೂ ಕೂಡ ಸರ್ಕಾರದ ಸಾಧನೆಗಳ ಕುರಿತಾದ ಬ್ಯಾನರ್ಗಳು ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಅಂದ್ರೆ ಅದು ಗ್ಯಾರಂಟಿ ಯೋಜನೆಗಳಾಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು ಮತ್ತೊಂದಾಗಿರ್ಬೋದು. ಈ ಹಿಂದಿನ ಕಾರ್ಯಕ್ರಮಗಳಲ್ಲಿ ಸಿಎಂ ಮತ್ತು DCM ಇಬ್ರು ನಿಂತ್ಕೊಂಡಿರೋ ಫೋಟೋಗಳು, ಇಬ್ರು ಒಟ್ಟಿಗೆ ಇರೋ ಫೋಟೋಗಳೇ ಇರ್ತಿದ್ವು. ಅದರ ಜೊತೆಗೆ ಈ ಹಿಂದಿನ ವೇದಿಕೆಗಳಲ್ಲಿ ಮತ್ತೆ ಇತ್ತೀಚೆಗೆ ಸಿಎಂ ಕೂಡ ನಾವಿಬ್ರು ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ ಅಂತ ಸಿಎಂ ಮತ್ತು DCM ಕೈ ಕೈ ಹಿಡ್ಕೊಂಡಿದ್ರು. ಬಟ್ ಈ ಸಾಧನಾ ಸಮಾವೇಶದಲ್ಲಿ ಆ ಥರದ್ದು ಯಾವುದು ಚಿತ್ರಣ ಇಲ್ಲಿವರೆಗೂ, ಅಂದ್ರೆ ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿ ಏನು ಕಾಣಿಸ್ತಾ ಇಲ್ಲ. ಎಲ್ಲಿ ನೋಡಿದ್ರು ಸಿದ್ದರಾಮಯ್ಯನವರು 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 ಅಂತ ರಾರಾಜಿಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಇದು ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಅನ್ನೋದು ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಅಲ್ಲಿನ ಕಾರ್ಯಕ್ರಮ ಯಾವ ರೀತಿಯಾಗಿ ಅರೇಂಜ್ ಆಗಿದೆ, ಏನು ಎತ್ತ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
cm Siddaramaiah ಸಾಧನಾ ಸಮಾವೇಶವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಈಗಾಗಲೇ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿದೆ. 1 ಲಕ್ಷಕ್ಕೂ ಹೆಚ್ಚಿನ ಜನರನ್ನ ಸೇರಿಸುವ ಮೂಲಕ ಇಲ್ಲಿ 2600 ಕೋಟಿಗೂ ಹೆಚ್ಚಿನ ಅನುದಾನದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಏನು ಚಾಲನೆಯನ್ನ ನೀಡಲಾಗ್ತಾ ಇದೆ, ಆ ಒಂದು ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಈಗ ನಾವು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದ ವೇದಿಕೆಯ ಮೇಲ್ಭಾಗದಲ್ಲಿದ್ದೇವೆ. ವೇದಿಕೆಯ ಮುಂಭಾಗದಲ್ಲಿ ಈಗಾಗಲೇ ನಾವು ದೃಶ್ಯದಲ್ಲಿ ಕಾಣಬಹುದು, ಬೃಹತ್ ವೇದಿಕೆಯನ್ನು ನಿರ್ಮಾಣ ಮಾಡುವ ಮುಖಾಂತರ ಮೈಸೂರು, ಚಾಮರಾಜನಗರ ಈ ಭಾಗಗಳಲ್ಲಿ ಹೆಚ್ಚಿನ ಜನರನ್ನ ಸೇರಿಸುವ ಮುಖಾಂತರ ಸುಮಾರು 2600 ಕೋಟಿಗೂ ಹೆಚ್ಚಿನ ಅನುದಾನದ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಡುವ ಮುಖಾಂತರ ಇಲ್ಲಿ ಸಾಧನ ಸಮಾವೇಶವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ದೃಶ್ಯದಲ್ಲಿ ಕೂಡ ನಾವು ಕಾಣಬಹುದು, ಮೈಸೂರು ಜಿಲ್ಲಾಡಳಿತ ಈ ಒಂದು ಏನು ಸರ್ಕಾರದ ಅಧಿಕಾರಿಗಳೇನಿದ್ದಾರೆ, ಈ ಅಧಿಕಾರಿಗಳು ಸೇರಿದಂತೆ ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಅಭಿಮಾನಿಗಳು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಅಭಿಮಾನಿಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಕ್ಕಂಥದ್ದು. ಇನ್ನ ಬಹಳ ಮುಖ್ಯವಾಗಿ ವೇದಿಕೆಯ ಮುಂಭಾಗದಲ್ಲಿ ನಾವು ಗಮನಿಸಬಹುದು, ವೇದಿಕೆಯ ಬಲಭಾಗದಲ್ಲಿ ಈ ಒಂದು ಏನು ಸರ್ಕಾರದ 5 ಯೋಜನೆಗಳೇನಿದ್ವು ಆ ಯೋಜನೆಗಳನ್ನ ಇಲ್ಲಿ ಆ ಒಂದು ಧಾನ್ಯಗಳಲ್ಲಿ ಅಂದ್ರೆ ರಾಗಿಯನ್ನ ಬಳಸಿ, ಜೊತೆಗೆ ವಿವಿಧ ಧಾನ್ಯಗಳನ್ನ ಬಳಸಿ ಇಲ್ಲಿ ಚಿತ್ರಿಸಲಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ, ಜೊತೆಗೆ ಶಕ್ತಿ ಯೋಜನೆ, ಯುವ ನಿಧಿ, ಈ 5 ಯೋಜನೆಗಳನ್ನ ಧಾನ್ಯಗಳಲ್ಲಿ ಚಿತ್ರಿಸುವಂತಹ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಇನ್ನ ಅತಿ ಹೆಚ್ಚಿನದಾಗಿ ಕೇಂದ್ರ ಜೊತೆಗೆ ರಾಜ್ಯದ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸಂಪೂರ್ಣವಾದಂತಹ ಸಿದ್ಧತೆಯನ್ನ ಈಗ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು, ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಆಸನದ ಒಂದು ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಇಲ್ಲಿ ಹೆಚ್ಚಿನ ಜನರನ್ನ ಸೇರಿಸುವಂತಹ ಒಂದು ಕೆಲಸಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು. ಸುಮಾರು 11:30 ಅಥವಾ 12 ಗಂಟೆಯ ವೇಳೆಗೆ ಈ ಒಂದು ಸಮಾವೇಶ ಆರಂಭವಾಗುತ್ತೆ. ಒಂದು ದಿನ ಮುಂಚಿತವಾಗಿಯೇ ಮುಖ್ಯಮಂತ್ರಿಗಳು ಮೈಸೂರಿಗೆ ಆಗಮಿಸುವ ಮುಖಾಂತರ ಈ ಒಂದು ಆ ವೇದಿಕೆಯನ್ನು ಕೂಡ ವೀಕ್ಷಣೆ ಮಾಡತಕ್ಕಂಥ ಒಂದು ಕೆಲಸವನ್ನ ನಿನ್ನೆಯೇ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು, ವೇದಿಕೆಯ ಮಧ್ಯಭಾಗದಲ್ಲಿ ಸುಮಾರು 200 ಮೀಟರ್ ಉದ್ದದ ಒಂದು ರ್ಯಾಂಪ್ ಅನ್ನ ಮಾಡಲಾಗಿರ್ತಕ್ಕಂಥದ್ದು. ಆ ಮೂಲಕ ನಮ್ಮ ಕಾರ್ಯಕರ್ತರ ಬಳಿ ಅತಿ ಸಮೀಪಕ್ಕೆ ತೆರಳಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ನಾಯಕರುಗಳು ಇಲ್ಲಿ ನಡೆದು ಸಾಕ್ತಾರೆ. 200 ಮೀಟರ್ ಉದ್ದದ ಈ ಒಂದು ರ್ಯಾಂಪ್ ನಲ್ಲಿ ತೆರಳುವ ಮುಖಾಂತರ ಮುಖ್ಯಮಂತ್ರಿಗಳು ಜನರ ಸಮೀಪಕ್ಕೆ ಇಲ್ಲಿ ತೆರಳುತ್ತಾರೆ. ಆ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಾಧನೆಗಳ ಬಗ್ಗೆ ಜೊತೆಗೆ ತಾವು ಬದಲಾಗ್ತಾರೆ ಅನ್ನೋ ಒಂದಷ್ಟು ಚರ್ಚೆಗಳೇನಿದ್ದಾವೆ, ಎಲ್ಲಾ ಚರ್ಚೆಗಳಿಗೂ ಕೂಡ ಸಾಧನಾ ಸಮಾವೇಶದ ಹೆಸರಿನಲ್ಲಿ ಶಕ್ತಿ ಪ್ರದರ್ಶನವನ್ನ ತೋರ್ಪಡಿಸುವ ಮುಖಾಂತರ ಮುಖ್ಯಮಂತ್ರಿಗಳು ತಿರುಗೇಟನ್ನು ನೀಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ತಮ್ಮ ಸರ್ಕಾರದ ಸಾಧನೆಗಳನ್ನ ಇಲ್ಲಿ ಪ್ರಸ್ತಾಪಿಸುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು. ಆ ಮೂಲಕ ಎದುರಾಳಿ ಪಕ್ಷಗಳ ಬಾಯಿ ಮುಚ್ಚಿಸುವಂತಹ ಒಂದು ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ಜೊತೆಗೆ ತನ್ನ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ ಅನ್ನೋ ಒಂದು ಸಂದೇಶವನ್ನ ತಮ್ಮದೇ ಪಕ್ಷದ ಹೈಕಮಾಂಡ್ಗೂ ಕೂಡ ತಿಳಿಯಪಡಿಸುವಂತಹ ಒಂದು ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ ಎಂದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.